ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಬೇರೆ ಬೇರೆಯಾದಂತಹ ಗ್ರಹಗಳು ಮೇಷದಲ್ಲಿ ಕುಳಿತುಕೊಂಡ್ರೆ ಯಾವ ರೀತಿ ರಿಸಲ್ಟ್ ಅನ್ನು ಕೊಡ್ತವೆ ಅನ್ನುವಂಥದ್ದನ್ನ ನೋಡೋಣ. ಎಲ್ಲದಕ್ಕಿಂತ ಮೊದಲನೇದಾಗಿ ಮೇಷ ಏನು ರೆಪ್ರೆಸೆಂಟ್ ಮಾಡುತ್ತೆ ಅನ್ನುವಂಥದ್ದನ್ನ ನೋಡೋಣ. ಮೇಷ ಜಾತಕದಲ್ಲಿ ಮೊದಲನೇ ರಾಶಿ, ಕಾಲ್ಪುರುಷ ಅಂತ ಕರೀತಾರಲ್ಲ, ನ್ಯಾಚುರಲ್ ಝೋಡಿಯಾಕ್, ಅದರಲ್ಲಿ ಮೊದಲನೇ ರಾಶಿ. ಆತ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ ಅಂತ ಹೇಳಿದ್ರೆ ಲೈಫ್, ಒಂದು ಜೀವ ಉತ್ಪತ್ತಿಯನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಹೇಗೆ 12ನೇ ಮನೆ ಜೀವ ಅಂತ್ಯವಾಗೋದನ್ನ ರೆಪ್ರೆಸೆಂಟ್ ಮಾಡುತ್ತೋ, ಇದು ಜೀವ ಸ್ಟಾರ್ಟ್ ಆಗೋದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆದ್ರಿಂದ ಮತ್ತು ಅದು ಅಲ್ಲದೆ ಈ ಒಂದು ಮನೆ ಕುಜನಿಂದ ಆಳಲ್ಪಡುತ್ತೆ. ಮತ್ತು ಮೂರನೇದಾಗಿ ಈ ಮನೆಯ ತತ್ವ ಬಂದು ಫೈರಿ ಅಂತ ಹೇಳಿದ್ರೆ ಬೆಂಕಿ ಅಥವಾ ಅಗ್ನಿ ತತ್ವದ ರಾಶಿಯಾಗಿರುತ್ತೆ. ಮಿತ್ರರೇ, ಇಂಥ ಮನೆಗೇನಾದ್ರೂ ಅಗ್ನಿ ತತ್ವದ ಗ್ರಹಗಳಾದಂತಹ ಸೂರ್ಯ ಅಥವಾ ಕುಜ ಇವುಗಳಿತ್ತು ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ ಆಗಿ ಪರ್ಫಾರ್ಮ್ ಮಾಡ್ತವೆ. ಯಾಕೆ ಅಂತ ಹೇಳಿದ್ರೆ ಮೇಷದ ಅಧಿಪತಿ ಮೇಷಕ್ಕೆ ಬಂದ ಅಂತ ಹೇಳಿದ್ರೆ, ಅಂದ್ರೆ ಕುಜ ಅಂತವ್ರಿಗೆ ಒಳ್ಳೆಯ ಹೆಲ್ತ್ ಅನ್ನ ಕೊಡ್ತಾನೆ. ಮತ್ತು ಎರಡನೇದಾಗಿ ಫಾಸ್ಟ್ ಡಿಸಿಷನ್ ತಗೊಳ್ಳುವಂತಹ ಎಬಿಲಿಟಿಯನ್ನ ಕೊಡ್ತಾನೆ. ಮತ್ತು ಮೇಷದಲ್ಲಿ ಯಾವುದೇ ಗ್ರಹ ಕುಳಿತುಕೊಂಡ್ರು ಅಂತಹ ವ್ಯಕ್ತಿಗೆ ಆ ದಶೆ ಅಥವಾ ಅಂತರ್ದಶೆಯಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಇನಿಷಿಯೇಟಿವ್ ಅನ್ನ ಮಾಡಿಸ್ತಾನೆ. ಉದಾಹರಣೆಗೆ ಏನಾದ್ರೂ ಕುಜ 10ನೇ ಮನೆ ಅಧಿಪತಿಯಾಗಿ ಮೇಷದಲ್ಲಿ ಕುಳಿತುಕೊಂಡ ಅಂತ ಹೇಳಿದ್ರೆ ಅಂತವ್ರಿಗೆ ಕುಜನ ದಶೆ ಅಥವಾ ಅಂತರ್ದಶೆಯಲ್ಲಿ ಹೊಸ ಕೆರಿಯರ್ ಅನ್ನ ಕೊಡ್ತಾನೆ ಆತ, ಅಥವಾ ಹೊಸ ಜಾಬ್ ಅನ್ನ ಕೊಡ್ತಾನೆ, ಜಾಬ್ ಇಲ್ಲ ಅಂದ್ರೆ. ಇನ್ ಕೇಸ್ ಏನಾದ್ರೂ ಅಲ್ಲಿ ಸೂರ್ಯ ಕುಳಿತುಕೊಂಡ ಅಂತ ಹೇಳಿದ್ರೆ ಸೂರ್ಯ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯ ಇಂಟೆಲಿಜೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಆತ ಜೀವದ ರಾಶಿಗೆ ಹೋಯ್ತು ಅಂತ ಹೇಳಿದ್ರೆ ಜೀವದ ಒಂದು ಇಂಟೆಲಿಜೆನ್ಸ್ ಉಚ್ಚ ಮಟ್ಟದಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥದ್ರಿಂದ, ಆದ್ರಿಂದ ಅಂತವ್ರು ಬಹಳ ಬುದ್ಧಿವಂತರಾಗಿರ್ತಾರೆ. ಬೇಗ ಆಲೋಚನೆ ಮಾಡುವಂಥದ್ದು, ಬೇಗ ಡಿಸಿಷನ್ ತಗೊಳ್ಳುವಂಥದ್ದು, ಇಂತಹ ಎಬಿಲಿಟಿಗಳಿರ್ತವೆ. ಅಗೇನ್ ಸೂರ್ಯ ಏನನ್ನ ರೂಲ್ ಮಾಡ್ತಾನೆ ನೋಡ್ಕೊಳ್ಳಿ. ಸೂರ್ಯ ಅವನ ದಶೆ ಅಥವಾ ಅಂತರ್ದಶೆಯಲ್ಲಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ಇನಿಷಿಯೇಟಿವ್ ಅನ್ನ ಕೊಡ್ತಾನೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ವಾಟರಿ ಪ್ಲಾನೆಟ್ಸ್ ಗಳಾದಂತಹ ಚಂದ್ರ ಅಥವಾ ಶುಕ್ರ ಇವ್ರುಗಳೇನಾದ್ರೂ ಈ ಬೆಂಕಿ ಅಥವಾ ಮೇಷರಾಶಿಗೆ ಹೋಯ್ತು ಅಂತ ಹೇಳಿದ್ರೆ ಯೂಶಲಿ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡೋದಿಲ್ಲ. ಯಾಕೆಂತ ಹೇಳಿದ್ರೆ ತತ್ವದ ವಿರೋಧ ಇರ್ತದೆ. ಶುಕ್ರ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ರಿಲೇಶನ್ಶಿಪ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಆತ ಏನಾದ್ರೂ ಮೇಷಕ್ಕೆ ಹೋಯ್ತು ಅಂತ ಹೇಳಿದ್ರೆ ರಿಲೇಶನ್ಶಿಪ್ ವಿಷಯದಲ್ಲಿ ಇವರು ಸಡನ್ ಡಿಸಿಷನ್ ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೇನೆ ಇಂಥವ್ರಿಗೆ ಜ್ಯೋತಿಷದ ಕ್ಲಾಸಿಕ್ ಟೆಕ್ಸ್ಟ್ ಬುಕ್ಗಳಲ್ಲಿ ಶುಕ್ರ ಮೇಷದಲ್ಲಿರೋದಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ರಿಲೇಶನ್ಶಿಪ್ಗೆ ಎಂಟರ್ ಆಗೋದು ಇವ್ರಿಗೆ ಎಷ್ಟು ಸುಲಭನೋ ರಿಲೇಶನ್ಶಿಪ್ ಅನ್ನು ಬಿಡೋದು ಅಷ್ಟೇ ಸುಲಭ ಆಗುತ್ತೆ. ಆದ್ರಿಂದ ಯಾವಾಗ ಯಾವಾಗ ಶುಕ್ರನ ಒಂದು ದಶೆ ಅಥವಾ ಅಂತರ್ದಶೆ ಟ್ರಿಗರ್ ಆಗುತ್ತೆ ಅಂತವ್ರು ಆ ಸಮಯದಲ್ಲಿ ಎಚ್ಚರ ವಹಿಸಬೇಕಾಗತ್ತೆ. ಮಿತ್ರರೇ, ಇನ್ನ ಚಂದ್ರ ಇನ್ನೊಂದು ವಾಟರಿ ಪ್ಲಾನೆಟ್, ಅದು ಏನಾದ್ರೂ ಮೇಷದಲ್ಲಿತ್ತು ಅಂತ ಹೇಳಿದ್ರೆ ಮೇಷ ಬಂದು ಕ್ವಿಕ್ ಸೈನು, ಎನರ್ಜಿ ಸೈನು. ಚಂದ್ರ ಏನೋ ಮನಸ್ಸನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಸೊ ಬೇಸಿಕಲಿ ಇವ್ರಿಗೆ ಮನಸ್ಸಲ್ಲಿ ಯಾವಾಗ್ಲೂ ಒಂದಲ್ಲ ಒಂದು ಯೋಚನೆ, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಈ ರೀತಿ ಮಾಡ್ಬೇಕು ಅನ್ನುವಂತ ಯೋಚನೆಗಳು ತಲೆಯಲ್ಲಿ ಇದ್ದೇ ಇರ್ತವೆ. ಅದು ಅಲ್ಲದೆ ಚಂದ್ರ ಫುಡ್ ಅನ್ನು ಕೂಡ ರೆಪ್ರೆಸೆಂಟ್ ಮಾಡೋದ್ರಿಂದ ಊಟ ಮಾಡ್ಬೇಕಾದ್ರೂ ಕೂಡ ಇವರಿಗೆ ಅದೇ ಯೋಚನೆ ಅನ್ನುವಂಥದ್ದು ಇದ್ದೇ ಇರ್ತದೆ. ಮಿತ್ರರೇ, ಇನ್ ಕೇಸ್ ಏನಾದ್ರೂ ಆಕಾಶ ತತ್ವವನ್ನ ರೆಪ್ರೆಸೆಂಟ್ ಮಾಡುವಂತಹ ಗುರು ಮೇಷದಲ್ಲಿತ್ತು ಅಂತ ಹೇಳಿದ್ರೆ ಇಂಥವ್ರು ಗುರು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಜ್ಞಾನವನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ವಿಕ್ ಆಗಿ ಡಿಸಿಷನ್ ತಗೊಂತಾರೆ. ಮತ್ತು ಆಕಾಶ ತತ್ವಕ್ಕೂ ಅಗ್ನಿ ತತ್ವಕ್ಕೂ ಸಂಬಂಧ ಇರೋದ್ರಿಂದ ಇಂಥವ್ರು ಬಹಳ ತಿಳಿದವರಾಗಿರ್ತಾರೆ. ಈವನ್ ಜ್ಯೋತಿಷ್ಯದ ಕ್ಲಾಸಿಕ್ಸ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಕುಜ ಅಥವಾ ಗುರು ಒಟ್ಟಿಗೆ ಇದ್ರು ಅಥವಾ ಗುರು ಏನಾದ್ರೂ ಮೇಷದಲ್ಲಿ ಇದ್ರು ಕೂಡ ಇಂಥವ್ರು ಬಹಳ ಲರ್ನಡ್, ಅಂದ್ರೆ ತುಂಬಾ ತಿಳ್ಕೊಂಡವರಾಗಿರ್ತಾರೆ. ವೇದಗಳು, ಶಾಸ್ತ್ರಗಳು, ಎಲ್ಲ ಎಜುಕೇಶನ್, ಟೆಕ್ನಿಕಲ್ ಎಜುಕೇಶನ್ ಕೂಡ ಇವ್ರಿಗೆ ಚೆನ್ನಾಗಿರುತ್ತೆ. ಮತ್ತೆ ಅದು ಅಲ್ಲದೆ ಇವ್ರ ಹತ್ರ ವೆಲ್ತ್, ಸಂಪತ್ತು ಅನ್ನುವಂಥದ್ದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ನ್ಯಾಚುರಲ್ ಝೋಡಿಯಾಕ್ ಅಲ್ಲಿ 9ನೇ ಮನೆ ಅಧಿಪತಿ ಮನೆ 1ನೇ ಮನೆಗೆ ಬಂದಂಗೆ ಲೆಕ್ಕ ಆಗೋದ್ರಿಂದ ಹುಟ್ಟತಾನೆ ಇವರು ಒಂದ್ ಸ್ವಲ್ಪ ಲಕ್ಕಿ ಅಥವಾ ದುಡ್ಡನ್ನ ಇಟ್ಕೊಂಡು ಹುಟ್ಟುತ್ತಾರೆ ಅಂತ ಕೂಡ ಹೇಳ್ಬಹುದು. ಇಂದು ಇವರು ಕೂಡ ಒಂದು ಒಳ್ಳೆ ಡಿಬೇಟ್ ಮಾಡುವಂತಹ ಕೆಪಾಸಿಟಿ ಕೂಡ ಇಟ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಮಿತ್ರ, ಇನ್ ಕೇಸ್ ಏನಾದ್ರೂ ಶನಿ ಮೇಷಕ್ಕೆ ಹೋಯ್ತು ಅಂತ ಹೇಳಿದ್ರೆ ಶನಿ ಮೇಷದಲ್ಲಿ ನೀಚನಾಗ್ಬಿಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಮೇಷ ಬಂದು ಫೈರಿ ಎನರ್ಜಿ ಇರುವಂತಹ ಒಂದು ರಾಶಿ, ಬಟ್ ಶನಿ ಬಂದು ಏನು ಕೋಲ್ಡ್ ಎನ್ವಿರಾನ್ಮೆಂಟ್ ಅಥವಾ ವಾಯು ತತ್ವವನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಯಾವಾಗ ಸ್ಲೋ ಅಂಡ್ ಪೇಷಂಟ್ ಆಗಿರುವಂತಹ ಶನಿ ಫಾಸ್ಟ್ ಅಂಡ್ ಕ್ವಿಕ್ ಎನ್ವಿರಾನ್ಮೆಂಟ್ ಬರ್ತಾನೋ ಆಗ ಅಂತಹ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲಸದ ಪ್ಲೇಸು ಕ್ವಿಕ್ ಆಗಿರುತ್ತೆ, ಬಟ್ ಇವರು ಸ್ಲೋ ಆಗಿರ್ತಾರೆ. ಸೊ ಅವರು ಈಸಿಯಾಗಿ ಇರಿಟೇಟ್ ಆಗ್ಬಿಡ್ತಾರೆ. ಮತ್ತೆ ಅದು ಅಲ್ಲದೆ ಶನಿ ನರಗಳನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಕೆಲವು ನರ್ವಸ್ ಪ್ರಾಬ್ಲಮ್ಗಳು, ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತಹ ಚಾನ್ಸಸ್ ಇರ್ತದೆ. ಮಿತ್ರರು, ಇನ್ ಕೇಸ್ ಏನಾದ್ರೂ ಬುಧ ಮೇಷದಲ್ಲಿ ಕುಳಿತುಕೊಂತು ಅಂತ ಹೇಳಿದ್ರೆ ಬುಧ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಮಾತನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಇಂಥವ್ರು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತಾರೆ. ಯಾಕಂತ ಹೇಳಿದ್ರೆ ಸಡನ್ ಆಗಿ ಮಾತಾಡ್ತಾ ಇರ್ತಾರೆ ಕ್ವಿಕ್ ಆಗಿ. ಬಟ್ ಅಫ್ಲಿಕ್ಷನ್ ಅಂದ್ರೆ ಬಾಧೆಗೊಳಗಾಗಿತ್ತು ಅಂತ ಹೇಳ್ತು ಅಂತ ಹೇಳಿದ್ರೆ ಇಂಥವ್ರಿಗೆ ಗೊತ್ತಿಲ್ಲದಲ್ಲೇ ಮಾತಾಡೋದ್ರಿಂದ ಆಮೇಲೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. ಮತ್ತು ಬುಧ ಚರ್ಮವನ್ನು ಕೂಡ ರೆಪ್ರೆಸೆಂಟ್ ಮಾಡೋದ್ರಿಂದ ಇಂಥವ್ರಿಗೆ ಸ್ಕಿನ್ ಡಿಸೀಸಸ್ ಕೂಡ ಬರುವಂತಹ ಚಾನ್ಸಸ್ ಇರ್ತದೆ. ಮಿತ್ರರು, ಇನ್ ಕೇಸ್ ಏನಾದ್ರೂ ರಾಹು ಮೇಷದಲ್ಲಿ ಕುಳಿತುಕೊಂಡ್ರೆ ಇವ್ರು ಒಂಥರ ಪೆಕ್ಯುಲಿಯರ್ ಅಂತ ಹೇಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಮೇಷ ಯಾವ ಮನೆಗೆ ಬರುತ್ತೆ ನೋಡ್ಕೊಳ್ಳಿ. ಉದಾಹರಣೆ 12ನೇ ಮನೆಗೆ ಮೇಷ ಬಂತು, ಅಲ್ಲಿಗೆ ರಾಹು ಹೋದ. ಇಂಥವ್ರಿಗೆ ಕಾಲನ್ನ ಯಾವಾಗ್ಲೂ ಪಟ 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 ಅಂತ ಹೊಡೆಯುವಂತಹ ಸ್ವಭಾವ. ಇನ್ ಕೇಸ್ ಮೂರನೇ ಮನೆಗೆ ಹೋಯ್ತು ಅಂತ ಹೇಳಿದ್ರೆ ಮೂರನೇ ಮನೆ ಕೈಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲಿಗೆ ರಾಹು ಹೋಯ್ತು ಮೇಷಕ್ಕೆ ಅಂತ ಹೇಳಿದ್ರೆ ಕೀ ಚೈನ್ ತಿರುಗಿಸೋದು ಅಥವಾ ಪೆನ್ ಅನ್ನ ತಿರುಗಿಸೋದು, ಈ ರೀತಿ ಒಂದು ಎನರ್ಜಿ ಸೈನಿಗೆ ಒಂದು ಎನರ್ಜಿ ಪ್ಲಾನೆಟ್ ಹೋಯ್ತು ಅಂತ ಹೇಳಿದ್ರೆ ಅಂತವ್ರಿಗೆ ಆ ಬಾಡಿ ಪಾರ್ಟ್ ಸ್ಟೇಬಲ್ ಇರೋದಿಲ್ಲ. ಉದಾಹರಣೆಗೆ ಏನಾದ್ರೂ 6ನೇ ಮನೆ ಅಥವಾ 5ನೇ ಮನೆ ಆ ಒಂದು ಮನೆಗಳಲ್ಲಿ ಮೇಷದಲ್ಲಿ ರಾಹು ಇತ್ತು ಅಂತ ಹೇಳಿದ್ರೆ ಎಕ್ಸ್ಟ್ರೀಮ್ಲಿ ತಿಂತಾರೆ ಅವರು. ಯಾಕೆ ಅಂತ ಹೇಳಿದ್ರೆ ಅದು ಎನರ್ಜಿ ಸೈನು, ಎನರ್ಜಿ ಸೈನು ಮತ್ತೆ ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ಒಳ್ಳೆ ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಕೊಡ್ತಾನೆ. ಸೊ ಇಂಥವ್ರಿಗೆ ಎಷ್ಟು ತಿಂದ್ರೂ ಕಮ್ಮಿ ಅನ್ನಿಸ್ತಾ ಇರತ್ತೆ. ಆದ್ರಿಂದ ಮಿತ್ರ, ಇನ್ ಕೇಸ್ ಏನಾದ್ರೂ ಮೇಷಕ್ಕೆ ಕೇತು ಹೋಯ್ತು ಅಂತ ಹೇಳಿದ್ರೆ ಕೇತು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಮೋಕ್ಷವನ್ನ ತೋರಿಸ್ತಾನೆ. ಬಟ್ ಮೇಷ ಏನ್ ರೆಪ್ರೆಸೆಂಟ್ ಮಾಡುತ್ತೆ? ಮೇಷ ಸ್ಟಾರ್ಟಿಂಗ್ ಆಫ್ the life ಅಂದ್ರೆ ಜೀವದ ಒಂದು ಸ್ಟಾರ್ಟಿಂಗ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆದ್ರಿಂದ ಕೇತು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಲ್ಲ. ಕೇತು ಯೂಶಲಿ ಇಂಥವ್ರಿಗೆ ಹೆಲ್ತ್ ಇಶ್ಯೂಗಳನ್ನ ಕೊಡ್ತಾನೆ, ಬ್ಲಡ್ ರಿಲೇಟೆಡ್ ಇಶ್ಯೂಸ್, ಅದರಲ್ಲೂ ಆಂಗ್ಸೈಟಿಯನ್ನ ಕೊಡ್ತಾನೆ, BP ಅನ್ನು ಕೊಡುವಂತಹ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕೇತುವಿಗೆ ಜೀವದ ಮೇಲೆ ಅಥವಾ ಲೈಫ್ ಮೇಲೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಆದ್ರಿಂದ ಕೇತು ಈ ರೀತಿ ಇಶ್ಯೂಗಳನ್ನ ಕ್ರಿಯೇಟ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಮಿತ್ರ, ಇದಿಷ್ಟು ಬೇರೆ ಬೇರೆ ಪ್ಲಾನೆಟ್ಸ್ ಮೇಷ ರಾಶಿಯಲ್ಲಿ ಕುಳಿತುಕೊಂಡ್ರೆ ಯಾವ ರೀತಿ ರಿಸಲ್ಟ್ ಅಥವಾ ಫಲಗಳನ್ನ ಕೊಡ್ತಾನೆ ಅನ್ನುವಂಥದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.